ವಾರ್ಷಿಕ ಪರೀಕ್ಷೆಯಲ್ಲಿ ಹೇಗೆ ನಾವು ಐದು ಅಂಕಗಳನ್ನು ಸುಲಭವಾಗಿ ನಕಾಶೆಯನ್ನು ರಚಿಸುವುದರ ಮೂಲಕ ಮತ್ತು ಅದರಲ್ಲಿ ಪ್ರಮುಖ ಅಂಶಗಳನ್ನು ಗುರುತಿಸುವುದರ ಮೂಲಕ ಹೇಗೆ ಸುಲಭವಾಗಿ ಪಡ್ಕೊಳ್ಬಹುದು ಅನ್ನೋದನ್ನು ಈಗ ನಾವು ನೋಡೋಣ. ಇಲ್ಲಿ ಪ್ರಮುಖ ಅಂಶಗಳು ಯಾವುವು ಅಂತಂದರೆ, ನಿಮ್ಗೀಗಾಗಲೇ ಗೊತ್ತಿರುವ ಹಾಗೆ ನಾನು ಈಗಾಗಲೇ ಹೇಳಿದ್ದೀನಿ ನಿಮ್ಗೆ. ಪ್ರಮುಖವಾಗಿ ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ಕೇಳ್ತಾರೆ, ಪ್ರಮುಖ ನದಿಗಳು ಮತ್ತು ಅಣೆಕಟ್ಟುಗಳು ಕೇಳ್ತಾರೆ, ಪ್ರಮುಖ ಬಂದರುಗಳು, ಕೊಲ್ಲಿ, ಜಲಸಂಧಿ, ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಪ್ರಮುಖ ಕೈಗಾರಿಕಾ ಸ್ಥಳಗಳು ಅಥವಾ ನಗರಗಳು, ಅಣು ಸ್ಥಾವರಗಳು, ಇವುಗಳ ಮೇಲೂ ಕೂಡ ಏನಾಗುತ್ತೆ ಒಂದು ಪ್ರಶ್ನೆ ಬರುತ್ತೆ. ಪ್ರಮುಖ ಬೆಟ್ಟಗಳು ಮತ್ತು ಶ್ರೇಣಿಗಳು, ಇವು ಏನಂದ್ರೆ ನಕಾಶೆಯಲ್ಲಿ ಕೇಳುವಂಥ ಪ್ರಮುಖ ಅಂಶಗಳು. ಈಗ ನಕಾಶೆಯನ್ನು ರಚಿಸಿ ಅವುಗಳಲ್ಲಿ ಹೇಗೆ ಗುರುತಿಸಬೇಕು, ಅಕ್ಷಾಂಶ ಮತ್ತು ರೇಖಾಂಶವನ್ನು ಹೇಗೆ ಗುರುತಿಸಬೇಕು, ನದಿಗಳನ್ನು ಗುರುತಿಸಿ ಅಣೆಕಟ್ಟುಗಳನ್ನು ಹೇಗೆ ಗುರುತಿಸಬೇಕು, ಪ್ರಮುಖ ಬಂದರುಗಳು, ಕೊಲ್ಲಿ ಮತ್ತು ಜಲಸಂಧಿಯನ್ನು ಹೇಗೆ ಗುರುತಿಸಬೇಕು, ಉಳಿದ ಅಂಶಗಳನ್ನು ಕೂಡ ಹೇಗೆ ಅನ್ನೋದನ್ನ ಈಗ ನೋಡೋಣ. ನೀವೆಲ್ಲ ಈಗಾಗಲೇ ಏನ್ ಮಾಡಿದ್ದೀರಿ, ನಿಮ್ಮ ನೋಟ್ಬುಕ್ದಲ್ಲಿ ಮ್ಯಾಪ್ ಅನ್ನ ಬಿಡಿಸ್ಕೊಂಡಿದ್ದೀರಿಲ್ಲೋ?
ಮುಂದೆ.
ಎಸ್, ಇಷ್ಟು ತೆಗೆದ್ರೆ ಸಾಕು, ನಿಮ್ಗೆ ಏನು ಸಿಗುತ್ತೆ, ಎಷ್ಟು ಅಂಕ ಸಿಗುತ್ತೆ?
ಒಂದು.
ಒಂದು ಅಂಕ ಸುಲಭವಾಗಿ ನೀವು ಗಳಿಸ್ಕೋಬಹುದು. ನೋಡಿ, ಇಷ್ಟೇ ಮ್ಯಾಪ್ ಸುಲಭವಾಗಿ ನೀವು ರಚನೆ ಮಾಡಿಕೊಳ್ಬಹುದು. ಈಗ ಒಂದೊಂದಾಗಿ ಇಲ್ಲಿರುವಂತ ಪ್ರಮುಖ ಅಂಶಗಳನ್ನು ನಾವು ನಕಾಶೆಯಲ್ಲಿ ಏನ್ ಮಾಡ್ತೀವಿ, ಈಗ ನಾನಿಲ್ಲಿ ಗುರುತಿಸ್ತೇನೆ, ಅದು ಯಾವುದು ಅಂತ ಹೇಳ್ಬೇಕು, ಹೇಳ್ತೀರಾ? ಓಕೆ, ಎಸ್, ಯಾರು ಹೇಳ್ತೀರಾ? ಇದು ಹಾ ಎಂಬತ್ತ ಎರಡೂವರೆ ಡಿಗ್ರಿ ಪೂರ್ವ ರೇಖಾಂಶ, ಪೂರ್ವ ರೇಖಾಂಶ ಅಂತ ಹೇಳ್ತೀವಿ. ಒಂದು ನೆನಪಿರ್ಲಿ ನಿಮಗೆ, ನಮ್ಮ ಭಾರತ ದೇಶದಲ್ಲಿ ಹಾಯ್ದು ಹೋಗಿರುವ ಎಲ್ಲ ರೇಖಾಂಶಗಳು ಏನದಾವ ಅಂದ್ರೆ ಪೂರ್ವ ರೇಖಾಂಶಗಳಾಗಿರುವುದರಿಂದ ಇದು ಕೂಡ ಏನಾಗಿರುತ್ತೆ, ಪೂರ್ವ ರೇಖಾಂಶವೇ ಆಗಿರುತ್ತೆ. ಈ ಪೂರ್ವ ರೇಖಾಂಶದ ಆಧಾರದ ಮೇಲೆ ಅಂದ್ರೆ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ, ಇದು ನಮ್ಮ ಭಾರತದ ಪ್ರಮಾಣಿತ ವೇಳೆಯನ್ನು ನಿರ್ಧರಿಸುವ ರೇಖಾಂಶ ಅಂತ ಕೂಡ ಏನ್ ಮಾಡ್ತಾರೆ, ಕರೀತಾರೆ.
ಎರಡ್ ಸಾವಿರದ ಹದಿನೈದು ಏಪ್ರಿಲ್ ಜೂನ್, ಎರಡ್ ಸಾವಿರದ ಹದಿನಾರು ಏಪ್ರಿಲ್ ಜೂನ್, ಈ ಎಲ್ಲ ನಾಲ್ಕು ಕ್ವಶನ್ ಪೇಪರ್ಗಳಲ್ಲಿ ಏನಾಗಿದೆ ಅಂದ್ರೆ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಈಗಾಗಲೇ ಕೇಳಿದ್ದಾರೆ. ಈಗ ಇದು ಪ್ರಮುಖವಾದಂಥ ಅಕ್ಷಾಂಶ. ಒಂದು ನೆನಪಿರ್ಲಿ, ಅಕ್ಷಾಂಶವನ್ನ ಈ ಇದು ರೇಖಾಂಶ, ಸಾರಿ ಇದು ರೇಖಾಂಶ. ಈ ಜಮ್ಮು ಕಾಶ್ಮೀರಕ್ಕೂ ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಈ ರೀತಿ ಹೇಳ್ತಾರೆ, ಇದು ತಪ್ಪಾಗತ್ತೆ. ಕೆಲವೊಬ್ರು ಏನ್ ಮಾಡ್ತಾರೆ, ಈ ಈಶಾನ್ಯ ರಾಜ್ಯಗಳ ಹತ್ರ ಇಲ್ಲಿ ಎಳಿತಾರೆ, ಇದು ಕೂಡ ತಪ್ಪಾಗತ್ತೆ. ಇವೆರಡರ ಮಧ್ಯದಲ್ಲಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನ ಏನ್ ಮಾಡ್ಬೇಕು, ಎಳಿಬೇಕು. ಇನ್ ನೆಕ್ಸ್ಟ್ ಅಕ್ಷಾಂಶ. ನಮ್ಮ ಭಾರತ ದೇಶದ ಎರಡೂ ಸಮನಾಗಿ ಎರಡು ಭಾಗಗಳನ್ನಾಗಿ ಮಾಡುವಂಥದ್ದು ಇಪ್ಪತ್ಮೂರುವರೆ ಡಿಗ್ರಿ, ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ. ಇದಕ್ಕೆ ಇನ್ನೊಂದು ಹೆಸರಿದೆ, ಏನು?
ಕರ್ನಾಟಕ ಸಂಕ್ರಾಂತಿ.
ಕರ್ಕಾಟಕ ಸಂಕ್ರಾಂತಿ ವೃತ್ತ. ನೋಡಿ, ನಾವು ಯಾವ ರೀತಿಯಾಗಿ ಇಲ್ಲಿ ಗುರುತಿಸಿದ್ದೀವಿ. ಇನ್ನು ಅಕ್ಷಾಂಶ ಮತ್ತು ರೇಖಾಂಶವನ್ನ ಹೇಗೆ ಸುಲಭವಾಗಿ ನೆನಪಿಟ್ಕೊಳ್ಬಹುದು? ಅ ಅದಲ್ಲೇ ಅಡಗಿದೆ ನೋಡ್ರಿ ಅಕ್ಷಾಂಶ, ಅದಲ್ಲೇನೆ ಅಡ್ಡ ಹಿಂಗೆ ಗೆರೆ ಎಳೆದಿದ್ರೆ ಅದು ಏನಪ್ಪಾ ಅಂತಂದ್ರೆ ಅಕ್ಷಾಂಶ, ಅಂದ್ರೆ ಅದು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ. ಇನ್ನು ರೇ, ರೇದಲ್ಲಿನೇ ರೇಖಾಂಶ ಅಡಿಗೆ ನೋಡ್ರಿ, ದೀರ್ಘ ಎಳಿತೀವಿ ಹೌದಾ, ಮೇಲಿಂದ ಕೆಳಗಡೆ ಎಳೆಯುವಂಥದ್ದು ಏನಪ್ಪಾ ಅಂದ್ರೆ ರೇಖಾಂಶ.
ರೇಖಾಂಶ.
ಸುಲಭವಾಗಿ ನೆನಪಿಟ್ಕೊಳ್ಬೋದಲ್ಲ ಅಕ್ಷಾಂಶವನ್ನ ಹೇಗೆ ಆ, ಎಡದಿಂದ ಬಲಕ್ಕೆ, ಮೇಲಿಂದ ಕೆಳಕ್ಕೆ ರೇಖಾಂಶವನ್ನ ಅಳಿ ಎಳಿಬಹುದು ಅಂತ.
ಹ್ಞೂ.
ಎಸ್, ಈಗ ನಾವೇನ್ ನೋಡಿದ್ವಿ? ಅಕ್ಷಾಂಶ ಮತ್ತು ರೇಖಾಂಶವನ್ನ ನೋಡಿದ್ವಿ. ನದಿಗಳು ಮತ್ತು ಅಣೆಕಟ್ಟುಗಳು. ನದಿಗಳನ್ನ ಗುರುತಿಸಿ ನಾವು ಅಣೆಕಟ್ಟೆಗಳನ್ನು ಗುರುತಿಸ್ಬೇಕು ಯಾವಾಗಲೂ. ಈಗ ಬಾಕಾನಂಗಲ್ ಅಣೆಕಟ್ಟನ್ನು ಗುರುತಿಸ್ರಿ, ತುಂಗಭದ್ರಾ ಅಣೆಕಟ್ಟು ಗುರುತಿಸ್ರಿ ಅಂತ ಕೇಳಿದಾಗ ನಾವು ಮೊದಲು ಆ ಅಣೆಕಟ್ಟು ಯಾವ ನದಿಗಿದೆ ಆ ನದಿಯ ಚಿತ್ರ ತೆಗೆದು ಆ ಅಣೆಕಟ್ಟು ಆ ನದಿಗೆ ಯಾವ ಭಾಗದಲ್ಲಿ ಬರುತ್ತೆ ಅನ್ನೋದನ್ನು ನಾವು ಗುರುತಿಸ್ತಾ ಹೋಗ್ಬೇಕು. ಈಗ ನೋಡ್ ಹೋಗೋಣ ಈಗ. ಎಸ್, ನಾನಿಲ್ಲಿ ನದಿಗಳನ್ನ ಗುರುತಿಸ್ತೀನಿ, ಅದು ಯಾವ ನದಿಗಳು ಅಂತ ಹೇಳ್ತಾ ಹೋಗ್ತೀನಿ. ಈಗ ಯಾಕಂದ್ರೆ ಈಗಾಗಲೇ ನೀವು ಪ್ರಾಕ್ಟೀಸ್ ಮಾಡಿದ್ದೀರಿ. ಇಲ್ಲಿ ಇದು ಯಾವ ನದಿ? ಯಾವ ನದಿ?
ಸಿಂಧು.
ಸಿಂಧು ನದಿ. ಯಾವ ನದಿ?
ಸಿಂಧು.
ಸಿಂಧು ನದಿ. ಈ ಸಿಂಧು ನದಿಗೆ ಉಪನದಿಗಳಿದಾವ. ಸಿಂಧು ನದಿಗೆ ಯಾವ ನದಿಗಳದಾವ? ಉಪನದಿ. ಇದು ಯಾವ್ದು ಹೇಳ್ರಿ? ಸಟ್ಲೇಜ್. ಯಾವ ನದಿ?
ಸಟ್ಲೇಜ್.
ಸಟ್ಲೇಜ್. ಇಲ್ಲೇ ಬಿಯಾಸ್, ಚೀನಾಬ್, ರಾವಿ ಅಂತ ಹೇಳಿ ಉಪನದಿಗಳು. ಆದ್ರೆ ನಾವು ಇಲ್ಲಿ ಪ್ರಮುಖವಾಗಿ ನೆನ್ ನೆನಪಿಟ್ಕೊಳ್ಬೇಕಾಗಿರುವಂತ ನದಿ ಯಾವುದಪ್ಪ ಅಂತಂದ್ರೆ ಸಟ್ಲೇಜ್ ನದಿ. ಈ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಏನ್ ಮಾಡಲಾಗಿದೆ ಹೇಳಿ? ಬಾಕಾನಂಗಲ್ ಅಣೆಕಟ್ಟನ್ನ ಕಟ್ಟಲಾಗಿದೆ. ಯಾವ ಅಣೆಕಟ್ಟು?
ಅಂತ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರಿದೆ, ಅಂದ್ರೆ ಹಿನ್ನೀರಿನ ಹೆಸ್ ಹಿನ್ನೀರಿಗೆ ಒಂದು ಹೆಸರಿದೆ, ಏನ್ ಹೇಳ್ರಿ? ಗೋವಿಂದ ಸಾಗರ. ಒಂದ್ಸಲ ಏನ್ ಮಾಡ್ತಾರೆ ಪ್ರಶ್ನೆ ಪತ್ರಿಕೆಯಲ್ಲಿ, ಗೋವಿಂದ ಸಾಗರವನ್ನು ಗುರುತಿಸ್ರಿ ಅಂತಂದಾಗ ನೀವೇನ್ ಮಾಡ್ಬೇಕು, ಈ ಸಟ್ಲೇಜ್ ನದಿಯ ಒಂದು ಗುರುತಿಸಿ ಅಲ್ಲಿ ಬಾಕನಂಗಲ ಅಣೆಕಟ್ಟನ್ನೇ ಗುರುತಿಸ್ಬೇಕು. ಅರ್ಥ ಆಯ್ತಾ? ಇದು ಬಾಕನಂಗಲ. ಇನ್ನೊಂದು ಪ್ರಮುಖವಾಗಿ ಇರುವಂತದ್ದು ಇದು ಯಾವ ನದಿ? ಇದು ಯಾವ ನದಿ? ಬ್ರಹ್ಮಪುತ್ರ. ನಮ್ಮ ದೇಶದಲ್ಲಿರುವ ಪುರುಷರ ಹೆಸರಿರುವ ಏಕೈಕ ನದಿ ಇದು. ಯಾವ್ದು ಹೇಳ್ರಿ? ಬ್ರಹ್ಮಪುತ್ರ. ಉಳಿದು ಎಲ್ಲಾ ನದಿಗಳಿಗೂ ಮಹಿಳೆಯರು ಹುಡುಗಿಯರ ಹೆಸರೇ ಇದಾವೆ, ಆದ್ರೆ ಇದಕ್ಕೆ ಮಾತ್ರ ಬ್ರಹ್ಮಪುತ್ರ ಅಂತ ಹೆಸರಿದೆ. ಎಸ್, ನೆಕ್ಸ್ಟ್ ಇನ್ನೊಂದು ಜೀವನದಿ, ನಮ್ಮ ಭಾರತ ದೇಶದ ಜೀವನದಿ, ಉತ್ತರ ಭಾರತದ ಜೀವನದಿ ಯಾವ ನದಿ? ಗಂಗಾ ನದಿ. ನೋಡ್ರಿ, ನನ್ನ ಕೈ ಕಡೆನೇ ನೀವು ಗಮನಿಸ್ರಿ, ಇಲ್ಲಿ ನಾ ಎಲ್ಲಿಂದ ಎಳಿತೀನಿ ಈ ನದಿಯನ್ನ ಅಂದ್ರೆ ಈ ನದಿ ಜಾಲವನ್ನ ಇಲ್ಲಿಂದ ತಗೊಂಡು ಬರ್ಬೇಕು. ನೋಡ್ರಿ, ಪಶ್ಚಿಮದಿಂದ ಪೂರ್ವದ ಕಡೆಗೆ ಇಲ್ಲಿ ತನಕ ತರಬೇಕು. ಇದಕ್ಕೆ ನಾವೇನ್ ಮಾಡ್ಬೇಕು, ಉಪನದಿಗಳನ್ನು ಕೂಡ ಗುರುತಿಸ್ಬೇಕು. ಯಾವ ನದಿಗಳಿವು? ಉಪನದಿಗಳು. ನೋಡ್ರಿ, ಇವೆಲ್ಲ ಉಪನದಿಗಳು. ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಕೆಲವೊಂದಿಷ್ಟು ಉಪನದಿಗಳನ್ನು ಕೂಡ ಗುರುತಿಸ್ಲಿಕ್ಕೆ ಹೇಳ್ತಾರೆ. ಇದು ಗಂಗಾ ನದಿ ಒಂದು ಪ್ರಮುಖ ನದಿ, ಅದಕ್ಕೆ ಇದು ಯಾವ ನದಿ? ಇದು ಕೋಸಿ. ಯಾವ ನದಿ? ಕೋಸಿ ನದಿ. ಇದು ನೋಡಿ, ಕೋಸಿ ನದಿ ಗುರುತಿಸ್ರಿ ಅಂದ್ರೆ ಇಲ್ಲಿ ಕೋಸಿ ನದಿಯನ್ನು ಗುರುತಿಸ್ಬೇಕು. ಘಾಗ್ರ, ಗಂಡಕ, ಸೋನ್, ಆಮೇಲೆ ಇಲ್ಲಿ ಒಂದು ಯಮುನಾ ನದಿ. ಯಾವ ನದಿ? ಯಮುನಾ ನದಿ. ಯಮುನಾ ನದಿಗೆ ಇಲ್ಲಿ ಚಂಬಲ್ ನದಿ. ಯಾವ ನದಿ? ಚಂಬಲ್ ನದಿ. ಈ ರೀತಿ ಈ ನದಿ ಮೇಲೆ ಒಂದಿಷ್ಟು ಪ್ರಶ್ನೆಗಳು ನಿಮಗೆ ಬರಬಹುದು. ನೆಕ್ಸ್ಟ್, ನಮ್ಮ ಭಾರತದಲ್ಲಿ ಹೆಚ್ಚಾಗಿ ಎಲ್ಲಾ ನದಿಗಳು ಏನಂತಂದ್ರೆ ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವದ ಕಡೆಗೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತವೆ. ಆದ್ರೆ ಈ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರುವ ನದಿಗಳು ಬಹಳ ಕೆಲವೇ ಕೆಲವು. ಅವುಗಳಲ್ಲಿ ಪ್ರಮುಖವಾದಂಥ ನದಿ ಯಾವುದಪ್ಪ ಅಂದ್ರೆ ಯಾವ ನದಿ? ಯಾವ ನದಿ? ನರ್ಮದಾ ನದಿ. ಅದರ ಕೆಳಗೆ ಇನ್ನೊಂದು ನದಿ ಐತಿ, ಯಾವುದು? ತಪತಿ ನದಿ. ಇವು ಪೂರ್ವದಿಂದ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರುವಂತ ಪ್ರಮುಖವಾದ ನದಿಗಳು. ಇನ್ನು ನೆಕ್ಸ್ಟ್ ನಾವು ದಕ್ಷಿಣ ಭಾರತದಲ್ಲಿ ಬರುವ ಒಂದಿಷ್ಟು ಪ್ರಮುಖ ನದಿಗಳನ್ನ ಹೇಗೆ ಗುರುತಿಸಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಅತಿ ದಕ್ಷಿಣಕ್ಕೆ, ಭಾರತದ ದಕ್ಷಿಣ ಭಾಗಕ್ಕೆ ತಮಿಳುನಾಡು ಮತ್ತು ಕರ್ನಾಟಕದ ನಡುವೆ ಈ ನದಿಗೋಸ್ಕರ ಯಾವಾಗಲೂ ಏನಾಗುತ್ತೆ ಅಂದ್ರೆ ತಂಟೆ ತಕರಾರುಗಳು ನಡೀತಿರ್ತವೆ. ಆ ನದಿ ಯಾವ್ದು ಹೇಳ್ರಿ?
ಕಾವೇರಿ.
ಕಾವೇರಿ ನದಿ. ನೋಡ್ರಿ, ಈ ಕಾವೇರಿ ನದಿ ಇಲ್ಲಿ ಗುರುತಿಸ್ಬೇಕು.
ನಾ ಎಲ್ಲಿಂದ ಎಲ್ಲಿವರೆಗೂ ಗುರುತಿಸಿದ್ದೀನಿ ಅದೊಂದು ಗಮನಿಸರಿ. ಪಶ್ಚಿಮ ಘಟ್ಟದಲ್ಲಿ ಹುಟ್ಟುತ್ತದೆ ತಲಕಾವೇರಿ ಅನ್ನುವಂಥ ಒಂದು ಪಶ್ಚಿಮ ಘಟ್ಟದಲ್ಲಿ ಆ ಜಾಗದಲ್ಲಿ ಹುಟ್ಟಿ ಅದೇನ್ ಮಾಡ್ತದೆ, ಪೂರ್ವದ ಕಡೆ ಹರಿದು ಪೂರ್ವ ಘಟ್ಟಗಳನ್ನು ಕೊರೆದು ಎಲ್ಲಿಗೆ ಸೇರ್ತದೆ? ಬಂಗಾಳದ ಕೊಲ್ಲಿಯನ್ನು ಸೇರ್ತದೆ. ಅದೇ ರೀತಿ ನೀವು ಇಲ್ಲಿ ಚಿತ್ರದಲ್ಲಿ ಗುರುತಿಸ್ಬೇಕು. ಇದು ಕಾವೇರಿ ನದಿ. ಯಾವ ನದಿ? ಕಾವೇರಿ ನದಿ. ಇನ್ನೊಂದು ನಮ್ಮ ಕರ್ನಾಟಕದ ಜೀವನದಿ, ಉತ್ತರ ಕರ್ನಾಟಕದ ಜೀವನದಿ ಯಾವ್ದ್ರಿ? ಉತ್ತರ ಕರ್ನಾಟಕದ ಒಂದು ಜೀವನದಿ ಕೃಷ್ಣೆ. ಯಾವುದು? ಕೃಷ್ಣೆ. ಕೃಷ್ಣೆ ನದಿಯನ್ನ ನಾವು ಇಲ್ಲೇ ಈ ರೀತಿ ಏನ್ ಮಾಡ್ಬೇಕಂದ್ರೆ ಗುರುತಿಸ್ಬೇಕು. ಕೃಷ್ಣಾ ನದಿಗೆ ಮೂರು ಪ್ರಮುಖವಾದಂಥ ಅಣೆಕಟ್ಟುಗಳು ಬರ್ತವೆ. ಮೂರು ಪ್ರಮುಖವಾದಂಥ ಅಣೆಕಟ್ಟು ಕರ್ನಾಟಕದಲ್ಲಿ ಎರಡು, ಒಂದು ಆಂಧ್ರ ಪ್ರದೇಶದಲ್ಲಿ ಒಂದು. ತುಂಗಭದ್ರಾ ನದಿ ನೋಡ್ರಿ, ಕೃಷ್ಣಾ ನದಿಯ ಉಪನದಿ ಯಾವುದು? ತುಂಗಭದ್ರಾ. ತುಂಗಭದ್ರಾ ಅಣೆಕಟ್ಟನ್ನ ಇಲ್ಲಿ ಗುರುತಿಸ್ಬೇಕು. ಇನ್ನು ಕೃಷ್ಣ ಮೇಲ ಕೃಷ್ಣ ಮೇಲ್ದಂಡೆ ಯೋಜನೆ ಅಂದ್ರೆ ಆಲಮಟ್ಟಿ ಡ್ಯಾಮ್ ಇಲ್ಲಿ ಗುರುತಿಸ್ಬೇಕು. ಇನ್ನೊಂದು ಕೃಷ್ಣ ನಾಗಾರ್ಜುನ ಸಾಗರ, ನಾಗಾರ್ಜುನ ಸಾಗರ ಅಣೆಕಟ್ಟನ್ನ ಆಂಧ್ರ ಪ್ರದೇಶದಲ್ಲಿ ಕಟ್ಟಲಾಗಿದೆ, ಅದನ್ನ ಇಲ್ಲಿ ಗುರುತಿಸ್ಬೇಕು. ನೋಡಿ, ಈ ರೀತಿ ನೀವು ಅಣೆಕಟ್ಟುಗಳನ್ನ ಈ ಕೃಷ್ಣಾ ನದಿಗೆ ಗುರುತಿಸ್ಬೇಕಾಗುತ್ತೆ. ಇದು ತುಂಗಭದ್ರಾ ಅಣೆಕಟ್ಟು, ಇದು ಆಲಮಟ್ಟಿ ಅಣೆಕಟ್ಟು, ಇದು ನಾಗಾರ್ಜುನ ಸಾಗರ ಅಣೆಕಟ್ಟು. ತುಂಗಭದ್ರಾ ಹಿನ್ನೀರಿಗೆ ಏನಂತ ಕರೀತಾರೆ? ಪಂಪಸಾಗರ. ತುಂಗಭದ್ರಾ ಹಿನ್ನೀರಿಗೆ ಏನ್ ಕರೀತಾರೆ?
ಪಂಪಸಾಗರ.
ಅದೇ ಆಲಮಟ್ಟಿ ಹಿನ್ನೀರಿಗೆ ಬಸವ ಸಾಗರ. ಯಾವ ಸಾಗರ? ಬಸವ ಸಾಗರ ಅಂತ ಕೂಡ ಕರೀತಾರೆ. ಈ ಕೃಷ್ಣಾ ನದಿಯ ಮೇಲ್ಗಡೆನೆ ಯಾವ ನದಿ ಬರುತ್ತೆ ಅಂದ್ರೆ ಗೋದಾವರಿ ನದಿ. ಯಾವ ನದಿ? ಗೋದಾವರಿ ನದಿ ಬರುತ್ತೆ. ಇದು ಗೋದಾವರಿ. ಇನ್ನ ದಾಮೋದರ ನದಿಗೆ, ಮಹಾನದಿಗೆ ಅಡ್ಡಲಾಗಿ ಕಟ್ಟಿರುವಂತ ಒಂದು ಅಣೆಕಟ್ಟು ಯಾವುದು? ದಾಮೋದರ ಅಣೆಕಟ್ಟು. ಹೌದಾ? ಅಲ್ಲ.
ಅಲ್ರಿ.
ಇಲ್ಲಿ ಹಿರಾಕುಡ್ ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ಮಹಾನದಿಗೆ. ಇದು ಯಾವ ನದಿ? ಇದು ಮಹಾನದಿಗೆ. ಮಹಾನದಿಗೆ ಇಲ್ಲಿ ಏನ್ ಮಾಡಲಾಗಿದೆ ಅಂತಂದ್ರೆ ಹಿರೇಕುಡ್ ಅಣೆಕಟ್ಟನ್ನ ನಿರ್ಮಿಸಲಾಗಿದೆ. ಯಾವ ಅಣೆಕಟ್ಟು? ಹಿರೇಕುಡ್. ಇವಿಷ್ಟು ನೋಡಿ, ನದಿಗಳು ಮತ್ತು ಅಣೆಕಟ್ಟುಗಳನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಇವು ಪ್ರಮುಖವಾದಂತ ನದಿಗಳು ಮತ್ತು ಅಣೆಕಟ್ಟುಗಳು. ಇಲ್ಲಿ ನಾವು ಪ್ರಮುಖ ನದಿಗಳು ಮತ್ತು ಪ್ರಮುಖ ಬಂದರುಗಳು, ಕೊಲ್ಲಿ ಮತ್ತು ಜಲಸಂಧಿಗಳನ್ನ ಹೇಗೆ ಗುರುತಿಸಬೇಕು ಅನ್ನೋದು ಒಂದು ಗಮನದಲ್ಲಿರಲಿ ನಿಮಗೆ. ಈ ಬಂದರುಗಳನ್ನು ಗುರುತಿಸುವಾಗ ನೀವು ಯಾವಾಗಲೂ ಈ ಗಡಿ ಮೇಲೆ, ಗಡಿ ರೇಖೆ ಇದೆಯಲ್ಲ, ಇದು ಜಲಗಡಿ ರೇಖೆ, ಈ ಜಲಗಡಿ ರೇಖೆ ಮೇಲೇನೆ ಗುರುತಿಸಬೇಕು. ಪೂರ್ವದ ಕಡೆ ಆಗಲಿ ಅಥವಾ ಪಶ್ಚಿಮದ ಕಡೆ ಆಗಲಿ ನೀವು ಜಲಗಡಿ ರೇಖೆ ಮೇಲೇನೆ ಗುರುತಿಸಬೇಕು.
ನಮ್ಮ ಭಾರತ ದೇಶದಲ್ಲಿ ಪಶ್ಚಿಮದಲ್ಲಿ ಪ್ರಮುಖವಾಗಿ ಆರು ಬಂದರುಗಳು ಬರ್ತವೆ. ಪೂರ್ವದ ಕಡೆ ಆರು ಬಂದರುಗಳು ಪ್ರಮುಖವಾಗಿ ಬರ್ತವೆ. ಅವು ಯಾವ್ಯಾವು ಅನ್ನೋದು, ಗುಜರಾತಿನ ಕಚ್ ಕಾರ್ಯ ಶಿರೋಭಾಗದಲ್ಲಿರುವಂತಹ ಬಂದರು ಯಾವುದು? ಕಾಂಡ್ಲಾ. ನಾವು ನೋಡ್ರಿ ಎಲ್ಲಿ ಗುರುತಿಸ್ತಾ ಇದ್ದೀವಿ, ಶಿರೋಭಾಗದಲ್ಲಿ, ಕಚ್ ಕಾರ್ಯ ಶಿರೋಭಾಗದಲ್ಲಿರುವಂತಹ ಒಂದು ಪ್ರಮುಖವಾದ ಬಂದರು. ಇನ್ನು ನೆಕ್ಸ್ಟ್ ಇಲ್ಲಿ ಮಹಾರಾಷ್ಟ್ರದ ಮಹಾರಾಷ್ಟ್ರದ ಮುಂಬೈ ಅಥವಾ ಬಾಂಬೆ ಬಂದರು ಅಂತ ಕೂಡ ಕರಿಬಹುದು. ನೆಕ್ಸ್ಟ್ ಇದರ ಒತ್ತಡವನ್ನ ಕಡಿಮೆ ಮಾಡುವುದಕ್ಕೋಸ್ಕರ ಯಾವ ಬಂದರನ್ನು ನಿರ್ಮಾಣ ಮಾಡಲಾಗಿದೆ? ನವಸೇನಾ. ಯಾವ ಸೇನಾ? ನವಸೇನಾ ಬಂದರನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಗೋವಾದಲ್ಲಿ ಮರ್ಮಗೋವಾ, ಗೋವಾದಲ್ಲಿ ಮರ್ಮಗೋವಾ, ಕರ್ನಾಟಕದಲ್ಲಿ ನವಮಂಗಳೂರು, ಕೇರಳದಲ್ಲಿ ಕೊಚ್ಚಿ. ಆರು ಬಂದರುಗಳಾದವ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಬಂದರುಗಳು ಪಶ್ಚಿಮದಲ್ಲಿ. ಇನ್ನು ಪೂರ್ವದಲ್ಲಿ ಪ್ರಮುಖವಾದಂಥ ಬಂದರುಗಳು ಯಾವುವು ಅಂತಂದ್ರೆ ತಮಿಳುನಾಡಿನ ಟುಟಿಕಾರನ್ ಅಥವಾ ತುತಿಕುಡಿ, ನೆಕ್ಸ್ಟ್ ಚೆನ್ನೈ, ಚೆನ್ನೈ, ವಿಶಾಖಪಟ್ಟಣ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣ, ಒರಿಸ್ಸಾದ ಪಾರ್ದೀಪ್, ಒರಿಸ್ಸಾದ ಪಾರ್ದೀಪ್, ಪಶ್ಚಿಮ ಬಂಗಾಳದ Kolkata ಮತ್ತು ಹಲ್ದಿಯಾ, Kolkata ಮತ್ತು ಹಲ್ದಿಯಾ.
Haldia, Haldia, Haldia.
ನೋಡಿ, ಪೂರ್ವದಲ್ಲಿಯೂ ಕೂಡ ಏನದವಪ್ಪ ಅಂದ್ರೆ ಪ್ರಮುಖವಾಗಿ ಆರು ಬಂದರುಗಳಿದ್ದಾವೆ. ನಿಮಗೆ ಮೂರು ಅಂಕದ ಪ್ರಶ್ನೆ ಉತ್ತರಿಸಲಿಕ್ಕೂ ಇದು ಅನುಕೂಲ ಆಗುತ್ತೆ. ಯಾಕಂದ್ರೆ ಹಿಂದಿನ ಒಂದು ವಾರ್ಷಿಕ ಪರೀಕ್ಷೆಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಪೂರ್ವದ ಮತ್ತು ಪಶ್ಚಿಮದ ಕರಾವಳಿಯ ಪ್ರಮುಖ ಬಂದರುಗಳನ್ನ ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿದ್ದಾರೆ. ಈ ಪಶ್ಚಿಮದಲ್ಲಿ ಇರುವಂತಹ ಆರು ಬಂದರುಗಳು ಮತ್ತು ಪೂರ್ವದಲ್ಲಿ ಇರುವಂತಹ ಆರು ಬಂದರುಗಳನ್ನ ನೀವು ಪಟ್ಟಿ ಮಾಡಿದ್ರೆ ಸಾಕು, ನಿಮಗೆ ಮೂರು ಅಂಕಗಳು ಕೂಡ ಗಳಿಸಲಿಕ್ಕೆ ಸಾಧ್ಯತೆ ಇದೆ. ಇವು ಪ್ರಮುಖವಾದಂತಹ ಬಂದರು. ಇನ್ನು ಕೊಲ್ಲಿ ಮತ್ತು ಜಲಸಂಧಿ. ಇಲ್ಲಿ ಯಾವ ದೇಶ ಇದೆ ದಕ್ಷಿಣ ಭಾಗದಲ್ಲಿ?
Sri Lanka, Sri Lanka.
ಯಾವುದು? Sri Lanka. ಈ ಶ್ರೀಲಂಕಾ ಮತ್ತು ಭಾರತದ ನಡುವೆ ಇರುವಂತಹ ಈ ಸಂಧಿ ಜಲಸಂಧಿ. ನೀರಿನ ಭಾಗದಲ್ಲಿ ಏನೈತಿ ಇಲ್ಲಿ, ಇದು ಜಲಸಂಧಿ ಅಂತ ಕರಿತೀವಿ. ಇಲ್ಲೇ ಒಂದು ಏನಿದೆ ಅಂದ್ರೆ ಮನ್ನಾರ್ ಕೊಲ್ಲಿ. ಯಾವ ಕೊಲ್ಲಿ? ಮನ್ನಾರ್ ಕೊಲ್ಲಿ. ಇಲ್ಲಿ ಮನ್ನಾರ್ ಕೊಲ್ಲಿ ಇಲ್ಲೇ ಇದೆ, ಜಲಸಂಧಿ. ಇದಕ್ಕೆ ಪಾಕ್ ಜಲಸಂಧಿ ಅಂತ ಕರಿತೀವಿ. ಯಾವ ಜಲಸಂಧಿ? ಪಾಕ್ ಜಲಸಂಧಿ ಅಂತ ಹೇಳಿ ಕರಿತೀವಿ.
Park.
ಗೊತ್ತಾಯ್ತಾ? ಪ್ರಮುಖ ಬಂದರುಗಳು, ಕೊಲ್ಲಿ, ಜಲಸಂಧಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು.
ಆ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ಇಲ್ಲಿ ಸ್ವಲ್ಪ ಬಂದರುಗಳ ಕಡೆ ಲಕ್ಷ್ಯ ಏನಂತಂದ್ರೆ, ಮುಂಬೈಯನ್ನ ಭಾರತದ ಹೆಬ್ಬಾಗಿಲು ಅಂತ ಕರೀತಾರೆ. ಮುಂಬೈಯನ್ನ ಏನಂತ ಕರೀತಾರೆ? ಭಾರತದ ಹೆಬ್ಬಾಗಿಲು. ಮುಂಬೈಗೆ ಇನ್ನೊಂದು ಹೆಸರು ಬಾಂಬೆ. ಹಳೆಯ ಹೆಸರು ಏನು? ಬಾಂಬೆ. ಇನ್ನು ಇಲ್ಲಿ ಕಲ್ಕತ್ತಾವನ್ನು ಚಹಾದ ಬಂದರು ಅಂತ ಕರೀತಾರೆ. ಕೋಲ್ಕತ್ತಾವನ್ನು ಏನಂತ ಕರೀತಾರೆ? ಚಹಾದ ಬಂದರು ಅಂತೇಳಿ ಕರೀತಾರೆ. ಈಗ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಬಗ್ಗೆ ನೋಡೋಣ. ಇಲ್ಲಿ ರಾಸಾನ್ಸಿ ಅಂತಾರಾಷ್ಟ್ರೀಯ ವಿಮಾನ.